ನನ್ನ ಕ್ಷೇತ್ರದಲ್ಲಿ ಒಂದು ಮಗು ಏಟು ಬಿದ್ದಿದೆ ಅಂದ ತಕ್ಷಣ ನಮ್ಮ ಕಾರ್ಯಕರ್ತರು ಚಂದ್ರು ಅವರೆಲ್ಲ ಫೋನ್ ಮಾಡಿ ಹೇಳಿದ ತಕ್ಷಣ ಮೊದಲು ಹಾಸ್ಪಿಟ್ಲಿಗೆ ಸೇರಿಸು, ಆಮೇಲೆ ಮಾತಾಡೋಣ ಅಂತೇಳಿ. ಇವತ್ತು ಮಗು ಸ್ವಲ್ಪ ಚೈತನ್ಯ ಬಂದಿದೆ, ಕೈ ಕಾಲೆಲ್ಲ ಆಡಿಸ್ತಾ ಇದೆ. ಅದು ಏನೇ ಇದ್ದರೂ ಅವ್ರ ತಂದೆ ತಾಯಿಗೆ ತೊಂದರೆ ಕೊಡ್ದಿರ ನಮ್ಮ ಜವಾಬ್ದಾರಿಯಲ್ಲಿ ನಾವೆಲ್ಲ ನಿಭಾಯಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೇರಲ್ಲ, ನನಗೆ ಸೇರಲ್ಲ ಅನ್ನೋ ಬದಲು ಎಲ್ಲರೂ ಸೇರಿಕೊಂಡು ಪರಿಹಾರ ಕೊಡಿಸೋದಕ್ಕೆ ನಾನು ತಹಸೀಲ್ದಾರ್ ಅವ್ರ ಹತ್ರ ಮಾತಾಡ್ತೀನಿ, ತೀರೋವರೆಗೂ ಸಹಕಾರ ನಾವು ಮಾಡ್ತೀನಿ.
ಅಂತ ಹೇಳೋಕ್ಕಾಗಲ್ಲ. ಆಪ್ರೇಟ್ ಆಗೋ ಥರ ಇದ್ದಿದ್ರೆ ಇಮಿಡಿಯೇಟ್ ಆ್ಯಕ್ಚುಲಿ. ಆಪ್ರೇಟ್ ಆದರೆ ತೆಗೆದ್ಬಿಡ್ಬೋದು, ಕ್ಲಾಟ್ ತೆಗೆದ್ಬಿಡ್ಬೋದು, ಮಾಡ್ಬಿಡ್ಬೋದು.
ಸ್ಥಳೀಯ ಜವಾಬ್ದಾರಿ ಇರೋಂಥವ್ರು ಅದನ್ನು ನಿಭಾಯಿಸಬೇಕು. ಅವ್ರಿಗೂ ನಾನು ಫೋನ್ ಮುಖಾಂತರ ಮಾತಾಡಿ ನಿಭಾಯಿಸಲಿಕ್ಕೆ ನನ್ನ ಸಲಹೆಯನ್ನು ಕೊಡ್ತೀನಿ.
ಇವುದು ಡಿಫ್ಯೂಸ್ ಇಂಜುರಿ ಆಗಿದೆ, ಸೊ ಅದಕ್ಕೆ ಟೈಮ್ ತಗುತ್ತೆ. ಬಟ್ ಇದು ಫೋರ್ ಆರ್ಮು
ರಾಜ್ಯದಲ್ಲಿಯೇ ಅತಿ ಹೆಚ್ಚು ತೇರುಗಳನ್ನ ನಿರ್ಮಾಣ ಮಾಡಿ ರಾಸುಗಳ ಮತ್ತು ಭಕ್ತರ ಸಹಾಯದಿಂದ ಕರೆತರುವಂತಹ ಜಾತ್ರೆಯೇ ಅದು ಆನೇಕಲ್ ತಾಲೂಕಿನ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ. ಶಕ್ತಿ ದೇವತೆ ಆಗಿರುವಂತಹ ಹುಸ್ಕೂರು ಮದ್ದೂರಮ್ಮನಿಗೆ ನೂರಾರು ವರ್ಷಗಳಿಂದಲೂ ಕೂಡ ಈ ರೀತಿ ಎತ್ತರದ ತೇರುಗಳನ್ನ ಭಕ್ತರೇ ನಿರ್ಮಾಣ ಮಾಡ್ತಾರೆ. ಹುಸ್ಕೂರಿಗೆ ಸುತ್ತಮುತ್ತಲು ಇರುವಂತಹ ಹತ್ತಾರು ಹಳ್ಳಿಗಳಿಂದ ತಾಯಿಯ ಸನ್ನಿಧಾನಕ್ಕೆ ಈ ಒಂದು ತೇರುಗಳನ್ನ ತರ್ತಾರೆ. ಆದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ತೇರುಗಳು ಬಿದ್ದಾಗ ಇಬ್ಬರು ಮೃತಪಟ್ಟು 8ಕ್ಕೂ ಹೆಚ್ಚು ಜನ ಗಾಯಗೊಂಡಂತಹ ಒಂದು ವಿಷಾದನೀಯ ಘಟನೆ ನಡೆದೇ ಹೋಗಿದೆ. ಆದ್ರೆ ಇದುವರೆಗೂ ಕೂಡ ತಾಲೂಕು ಆಡಳಿತ ಆಗ್ಲಿ ಜಿಲ್ಲಾಡಳಿತ ಆಗ್ಲಿ ನಯೇ ಪೈಸೆ ಪರಿಹಾರವನ್ನ ಘೋಷಣೆ ಮಾಡಲಿಲ್ಲ. ಮೃತರ ಕುಟುಂಬದವರು ಬರಿಗೈಯಲ್ಲಿ ಹಿಂದಿರುಗಿದ್ದಾರೆ. ಆ ಒಂದು ನೋವು ಎಲ್ಲರನ್ನು ಕೂಡ ಕಾಡ್ತಿದೆ. ಓರ್ವ ಬೊಂಬೆಗಳನ್ನ ಮಾರುವವರ ಮಗಳಾದಂತ ಜ್ಯೋತಿ ಮೃತಪಟ್ಟಿದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ಹಾಗೆಯೇ ಟೆಕ್ಕಿಯೋರ್ವ ಮೃತಪಟ್ಟ, ಅವರು ಕೂಡ ತಮಿಳುನಾಡು ಮೂಲದವರು. ಆ ಟೆಕ್ಕಿ ಆ ಕುಟುಂಬದ ಆಧಾರ ಸ್ತಂಭವಾಗಿದ್ದ ಅವರಿಗೂ ಕೂಡ ಯಾವುದೇ ರೀತಿಯಾದಂತ ಪರಿಹಾರವನ್ನ ನೀಡಲಿಲ್ಲ. ಈಗಲೂ ಕೂಡ ತಾಲೂಕು ಆಡಳಿತ ಜಿಲ್ಲಾ ಆಡಳಿತದ ಮೇಲೆ ಆಗ್ತಾ ಕಾಲಹರಣ ಮಾಡ್ತಿದೆ. ಕಾಟಾಚಾರಕ್ಕೆ ತಾಲೂಕು ದಂಡಾಧಿಕಾರಿಗಳು ಆಸ್ಪತ್ರೆಗೆ ಭೇಟಿ ನೀಡಿ ಹಾರಿಕೆಯ ಉತ್ತರಗಳನ್ನ ನೀಡಿ ಹೋದ್ರು. ಆದ್ರೆ 12 ವರ್ಷದ ಪುಟ್ಟ ಕಂದ ಆಟೋ ಚಾಲಕನ ಮಗಳು ಕೋಮಾ ಸ್ಥಿತಿಯಲ್ಲಿ ಕಳೆದ 3 ದಿನಗಳಿಂದ ಇದ್ದರು. ಈ ಒಂದು ಸುದ್ದಿ ಬೆಂಗಳೂರು ದಕ್ಷಿಣದ ಶಾಸಕರಾದಂಥ ಎಂ ಕೃಷ್ಣಪ್ಪನವರ ಕಿವಿಗೆ ಬಿತ್ತು. ಆ ಸುದ್ದಿ ತಿಳಿದ ಕೂಡಲೇ ಇಂದು ಸಂಜೆ ಖಾಸಗಿ ಆಸ್ಪತ್ರೆಗೆ ಭೇಟಿಯನ್ನು ನೀಡಿದಂತ ಎಂ ಕೃಷ್ಣಪ್ಪನವರು ಆ ಮಗುವಿನ ಆರೋಗ್ಯವನ್ನು ವಿಚಾರಿಸಿದರು. ಇವರೊಟ್ಟಿಗೆ ಅವರ ಕಾರ್ಯಕರ್ತರುಗಳು ಕೂಡ ಆಗಮಿಸಿದ್ದರು. ಅವರು ಏನ್ ಹೇಳಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಾವು ಸ್ವಲ್ಪ ಸ್ಟೇಬಲ್ ಆಗೋಂತ ವೇಟ್ ಮಾಡ್ತೀವಿ.
ನಾಳೆ ಸರ್ಜರಿ ಪ್ಲಾನ್ ಮಾಡ್ತಾರೆ.
ಹೌದಾ?
ಬ್ರೈನ್ ಏನು ಮಾಡೋಕ್ಕಾಗಲ್ಲ, ಬ್ರೈನು ಸರ್ಜರಿ ಮಾಡೋ ಥರ ಏನಿಲ್ಲ. ಅದು ತೋರಿಸಿ ಒಂದ್ಸರಿ ಬ್ಲೀಡಿಂಗ್
ಬೇಡ ಅಂತ ಹೇಳಿ.
ಕಡಿಮೆ ಆಗಿದೆ ಅದೆಲ್ಲ. ಸೊ ಅದೆಲ್ಲ ಇಂಪ್ರೂವ್ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅಂದರೆ ಆಪ್ರೇಟ್ ಮಾಡೋ ಥರ ಏನಿಲ್ಲ ಬ್ರೈನಲ್ಲಿ. ಸೊ ವಿತ್ ವೆಂಟಿಲೇಟರ್ ಸಪೋರ್ಟೇ ಇಂಪ್ರೂವ್ ಆಗಬೇಕು. ಆರಾಮಾಗಿರುತ್ತೆ, ಇರ್ತದೆ. ಸ್ಲೋ ಅದು ಇಂಪ್ರೂವ್ ಆಗುತ್ತೆ.
ಹೌದು, ಈ ಹಿಂದೆಯೂ ಕೂಡ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಯಲ್ಲೂ ತೇರುಗಳು ಧರೆಗೆ ಉರುಳಿದ್ದವು. ಆದರೆ ಈ ಬಾರಿ ಮಾತ್ರ ಭಾರಿ ಗಾಳಿ ಮತ್ತು ಮಳೆಗೆ ರಾಯಸಂದ್ರ ಮತ್ತು ದೊಡ್ಡ ನಾಗಮಂಗಲದ ತೇರುಗಳು ಧರೆಗೆ ಉರುಳಿದ್ದವು. ಈ ಒಂದು ಘಟನೆಯಲ್ಲಿ ರಾಯಸಂದ್ರದ ತೇರು ದೇವಾಲಯದ ಸಮೀಪವೇ ಧರೆಗೆ ಉರುಳಿದಾಗ ಅಲ್ಲಿ ಬೊಂಬೆ ಮಾರ್ತಾ ಇದ್ದಂತವರ ಮಗಳು ಜ್ಯೋತಿ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಮತ್ತೋರ್ವ ಟೆಕ್ಕಿ ಆಗಿದ್ದಂತ ಹೊಸೂರು ಮೂಲದ ಲೋಹಿತ್ ಎನ್ನುವಾತ ಕೂಡ ಮೃತಪಟ್ಟಿದ್ದ. ಆ ಒಂದು ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆ ಕುಟುಂಬಕ್ಕೆ ಕನಿಷ್ಠ ಪಕ್ಷ ಸಾಂತ್ವನವನ್ನು ಕೂಡ ಹೇಳಲು ಬರಲೇ ಇಲ್ಲ. ಇದೊಂದು ದುರದೃಷ್ಟಕರ ಘಟನೆ ಆಗಿದೆ. ಏನು 12 ವರ್ಷದ ಚೈತಾಲಿಕ ಆ ಮಗು ಕೋಮಾ ಸ್ಥಿತಿಯಲ್ಲಿರ್ತಕ್ಕಂಥದ್ದನ್ನ ಮನಗಂಡಂತಹ ಸುದ್ದಿ ಮಾಧ್ಯಮಗಳಲ್ಲಿ ನೋಡಿದಂತ ಎಂ ಕೃಷ್ಣಪ್ಪನವರು ಆಗಮಿಸಿ ಆ ಮಗುವಿನ ಆರೋಗ್ಯವನ್ನ ವೈದ್ಯರೊಂದಿಗೆ ಚರ್ಚಿಸಿ ಮಾಹಿತಿಯನ್ನ ಪಡೆದುಕೊಂಡಿದ್ದು ಹೀಗೆ.
ಇದು ಬೋನ್ ಇಲ್ಲಿರೋ ಫ್ರಾಕ್ಚರ್ಸ್, ಇದು ಹ್ಯೂಮರಸ್ ಬಂದ್ಬಿಟ್ಟು ಇಲ್ಲಿ ಫ್ರ್ಯಾಕ್ಚರ್ ಆಗಿದೆ. ಅದು ನಾಳೆ ಫಿಕ್ಸ್ ಮಾಡಿಸ್ತೀವಿ. ಎಸ್ಟರ್ಡೇ ನೆನ್ನೆ ಇದು ಸ್ವಲ್ಪ ಬೆಟರ್.
ಅಂದರೆ ಮೆಡಿಕಲಲ್ಲಿ ನೀವೇ ಸ್ವಲ್ಪ ಜಸ್ಟ್ ಫಾರ್ ಸಪೋರ್ಟಿಂಗ್ ಅಲ್ವಾ? ನಾನು ಲಾಸ್ಟ್ ಟೈಮು ನಾನು ಹೇಳ್ಬೇಕು ಅಂತ ಬಸ್ಸು ಒಂದು ಇಶ್ಯೂ ನಾನೇ
ಹಾಂ, MTR 16 ಜನ ಬಂದರು.
ಅಲ್ಲಲ್ಲ, ಒಂದು ಇಲ್ಲೊಂದು ಬಸ್ಸಲ್ಲಿ ಒಬ್ಬರು ಲೇಡಿ ಪಾಪ ಬಿದ್ದುಬಿಟ್ಟು ಟೂ ವೀಲರ್ ಡ್ರಾಪ್ ಮಾಡಿ ಮತ್ತೆ ಅವ್ರ ಮನೆಗೆ ಹೋಗಿ ಅವ್ರ ಯಜಮಾನ್ರಿಗೆ ಹೇಳಿ ಮತ್ತೆ ಅದು ಚೆನ್ನಾಗಾದ್ರು ದೇವ್ರ ದಯೆಯಿಂದ.
ಹಾಂ, ನೀವೊಂದು ಡ್ರಾಪ್ ಮಾಡಿದ್ದೆ ಪೇಷಂಟಿಗೆ. ಹೌದು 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 ಹೌದು.
ಒಂದು ತಿಂಗ್ಳಿಗೆ ಒಂದು ಸತಿ ಫೋನ್ ಮಾಡಿ thanks ಹೇಳಿ.
ಓ
ಅದು ಆ ಮೆಮೊರಿ ಇದ್ದರೆ ಸಾಕು ನಿಮಗೆ.
ಇಲ್ಲ, ಕೋವಿಡ್ ಟೈಮಲ್ಲಿ ನೀವು ನನಗೆ ತುಂಬ ಸರಿ ಫೋನ್ ಮಾಡಿದ್ರಿ ಸರ್. ತುಂಬ ಜನ ಪೇಷಂಟ್ಸು ಇಲ್ಲಿದ್ದರು, ಅಡ್ಮಿಟ್ ಆಗಿದ್ದರು.
ಪೇಷಂಟ್ ಅಂತ ಆವಾಗ ನ್ಯೂಲಿ ಸ್ಟಾರ್ಟೆಡ್ ನಿಮ್ಮದು
ಹೌದು, ಜಸ್ಟ್ ಫಸ್ಟ್ ಇಯರ್ ಅದಷ್ಟೇ.
ಫಸ್ಟ್ ಇಯರ್
ಬಟ್ ಆದರೂ ನಮ್ಗೆ 50 ಬೆಡ್ ICU establish ಮಾಡಿದ್ವಿ ಅವಾಗ.
MDCರು ಹೆಲ್ಪ್ ಮಾಡಿದರು.
ಹೌದು, ರೆಮ್ಡೆಸಿವಿರ್ ಹೆಲ್ಪ್ ಮಾಡಿದ್ವಿ. ಹೌದು.
ಇವಾಗ ಎಲ್ಲ ಒಂದು ನನ್ನ ಕಾನ್ಸ್ಟಿಟ್ಯೂನ್ಸಿಲ್ಲ ಫ್ಯಾಕ್ಟ್ರಿ ಇತ್ತಲ್ಲ,
ರೆಡಿ ಸರ್.
ಏನು ಮಾಡ್ತೀರಿ?
ಸಾಕು.
ಹೇಗೆ ಮಾಡಿದ್ರೆ ಒಪ್ಪಲ್ಲ ಅಲ್ಲ, ಮಾಡಬಾರ್ದು. ದೇವ್ರನ್ನ ಚೆನ್ನಾಗಿ ಕೈ ಮುಗಿ, ಅರ್ಥ ಆಯ್ತಾ? ಆಗಿರೋದಲ್ಲೇ ತಾನೆ, ಆ ತಾಯಿನೇ ಕಾಪಾಡಬೇಕು. ಹಾಂ, ಒಳ್ಳೇದಾಗುತ್ತೆ. ಏನೆಲ್ಲ ಟ್ರೀಟ್ಮೆಂಟ್ ಬೇಕು ನಮ್ಮ ಡಾಕ್ಟರ್ಸ್.
ಇನ್ನು ಈ ಮಗುವಿನ ಸ್ಥಿತಿ ಗಂಭೀರವಾಗಿದೆ. ಕೈಗೆ ಬಲವಾದಂತ ಪೆಟ್ಟು ಬಿದ್ದಿದೆ. ಕೈ 2-3 ಫ್ರಾಕ್ಚರ್ಗಳಾಗಿದೆ ಅಂತೇಳಿ ವೈದ್ಯರು ತಿಳಿಸಿದ್ದಾರೆ. ಅದೇ ರೀತಿ ತಲೆಗೆ ಗಂಭೀರವಾದಂತಹ ಗಾಯವಾಗಿದೆ. ಮಗು ಇವತ್ತು ಒಂದಷ್ಟು ಮೂಮೆಂಟ್ಸ್ ಮಾಡ್ತಿದ್ದಾಳೆ ಅಂತೇಳಿ ತಿಳಿದು ಬಂದಿದೆ. ಈ ಒಂದು ಘಟನೆಗೆ ಸಂಬಂಧಿಸಿ ಶಾಸಕ ಎಂ ಕೃಷ್ಣಪ್ಪನವರು ಭೇಟಿ ನೀಡಿ ಆ ಮಗುವಿಗೆ ತಗಲುವಂತಹ ಸಂಪೂರ್ಣ ವೆಚ್ಚವನ್ನ ಭರಿಸುವಂತಹ ಭರವಸೆಯನ್ನ ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ರಥ ಎರಡು ರಥಗಳು ಬಿದ್ದು ಇಬ್ಬರು ಅಲ್ಲಿ ತೀರೋಗಿದ್ದಾರೆ ಅಂತ ನಾನು ಪೇಪರ್ಲು ಟಿವಿಲಿ ನೋಡಿದೆ. ನನ್ನ ಕ್ಷೇತ್ರದಲ್ಲಿ ಒಂದು ಮಗು ಏಟು ಬಿದ್ದಿದೆ ಅಂದ ತಕ್ಷಣ ನಮ್ಮ ಕಾರ್ಯಕರ್ತರು ಚಂದ್ರು ಅವರೆಲ್ಲ ಫೋನ್ ಮಾಡಿ ಹೇಳಿದ ತಕ್ಷಣ ಮೊದಲು ಹಾಸ್ಪಿಟ್ಲಿಗೆ ಸೇರಿಸು, ಆಮೇಲೆ ಮಾತಾಡೋಣ ಅಂತೇಳಿ. ಇವತ್ತು ಮಗು ಸ್ವಲ್ಪ ಚೈತನ್ಯ ಬಂದಿದೆ, ಕೈ ಕಾಲೆಲ್ಲ ಆಡಿಸ್ತಾ ಇದೆ, ಸ್ವಲ್ಪ ಡಾಕ್ಟ್ರಿಗೂ ಭಾಳ ನಂಬಿಕೆ ಬಂದಿದೆ. ನಾಳೆ ಕೈ ಕಾಲ್ದೆಲ್ಲ ಆಪ್ರೇಷನ್ ಮಾಡಿ ಎಲ್ಲ ರೀತಿಯಲ್ಲಿ ಆ ಮಗುನ ಉಳಿಸ್ಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಲಿಕ್ಕೆ ಡಾಕ್ಟ್ರ್ ಹತ್ರ ಮಾತಾಡಿದ್ದೀನಿ. ಅದು ಏನೇ ಇದ್ದರೂ ಅವ್ರ ತಂದೆ ತಾಯಿಗೆ ತೊಂದರೆ ಕೊಡ್ದಿರ ನಮ್ಮ ಜವಾಬ್ದಾರಿಯಲ್ಲಿ ನಾವೆಲ್ಲ ನಿಭಾಯಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು, ಶಾಸಕ ಎಂ ಕೃಷ್ಣಪ್ಪನವರು ಆನೇಕಲ್ ತಾಲೂಕಿಗೆ ಸಂಬಂಧಿಸಿದ್ದಿಲ್ಲ ಅಂತಂದ್ರೂ ಕೂಡ ಬೆಂಗಳೂರು ದಕ್ಷಿಣದ ದೊಡ್ಡ ನಾಗಮಂಗಲದಿಂದ ತೇರು ಹೋಗಿತ್ತು. ಜೊತೆಗೆ ಆ ಮಗು ಯಾರದ್ದೇ ಆಗ್ಲಿ, ಆ ಮಗು ನಮ್ಮ ಮಗು, ಆ ಮಗುವಿಗೆ ಚಿಕಿತ್ಸೆಯನ್ನ ನಾನ್ ಕೊಡಿಸ್ತೇನೆ, ಉಳಿದಂತ ಗಾಯಾಳುಗಳು ಮತ್ತು ಮೃತಪಟ್ಟಂತವರ ಕುಟುಂಬಗಳಿಗೆ ಪರಿಹಾರವನ್ನ ಕೊಡಿಸೋದಕ್ಕೆ ನಾನು ಜಿಲ್ಲಾಡಳಿತದೊಂದಿಗೆ ಮಾತುಕತೆಯನ್ನ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರದ ಗಮನವನ್ನ ತರ್ತೇನೆ ಅಂತೇಳಿ ತಿಳಿಸಿದ್ದು ಹೀಗೆ.
ಮೊದಲನೇದಾಗಿ ತಾಲೂಕು ತಹಸೀಲ್ದಾರ್ ಅವರು ಮುಜರಾಯಿಗನ್ನ ಬರಲಿ, ಯಾವ ಡಿಪಾರ್ಟ್ಮೆಂಟ್ಗನ್ನ ಬರಲಿ, ಅವ್ರು ಕರೆದು ಆ ಮುಖಾಂತರ ಅವ್ರಿಗೆ ಪರಿಹಾರ ಕೊಡಿಸೋದು ಅವರ ಜವಾಬ್ದಾರಿ ಇದೆ. ನನಗೆ ಸೇರಲ್ಲ ನನಗೆ ಸೇರಲ್ಲ ಅನ್ನೋ ಬದಲು ಎಲ್ಲರೂ ಸೇರಿಕೊಂಡು ಪರಿಹಾರ ಕೊಡಿಸೋದಕ್ಕೆ ನಾನು ತಹಸೀಲ್ದಾರ್ ಅವ್ರ ಹತ್ರ ಮಾತಾಡ್ತೀನಿ, ತೀರೋರ್ಗೂ ಸಹಕಾರ ನಾವು ಮಾಡ್ತೀನಿ. ಮತ್ತು ಇಲ್ಲಿರೋರಿಗೆ ಜವಾಬ್ದಾರಿಯನ್ನು ನಾವು ನಮ್ಮ ಕ್ಷೇತ್ರದ ಮುಖಂಡರೆಲ್ಲ ಇದ್ದಾರೆ, ಆ ಜವಾಬ್ದಾರಿ ನಾನೇ ಹೊತ್ಕೊಂಡು ಸಾಲ್ವ್ ಮಾಡ್ತೀನಿ. ಎಲ್ಲ ಪ್ರಕೃತಿ ಮೇಲೆ ಹಾಕಿದ್ರೆ ಆಗಲ್ಲ, ಪ್ರಕೃತಿಯಿಂದನೇ ನಾವು ಜೀವನ ಮಾಡ್ತಾ ಇರೋದು. ಅದರಿಂದ ಮಾನವೀಯತೆ ದೃಷ್ಟಿ ಅನ್ನೋದು ಬಂದರೆ ಎಲ್ಲವೂ ಸಲೀಸಾಗಿ ಸಾಲ್ವ್ ಆಗುತ್ತೆ. ಸೊ ನಾನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡಲ್ಲ. ಮಾನವೀಯ ದೃಷ್ಟಿಯಿಂದ ಏನು ಬೇಕೋ ಎಲ್ಲ ಒಳ್ಳೇದು ಮಾಡ್ತೀನಿ.
ಅಂದ್ರೆ ಈ ಇನ್ಸಿಡೆಂಟ್ ಇಂದ ಒಟ್ಟು ಇಬ್ಬರು ಮೃತಪಟ್ಟಿದ್ದಾರೆ, 8 ಜನ ಗಾಯಾಳುಗಳಿದ್ದಾರೆ.
8 ಜನ
ಮೃತಪಟ್ಟವ್ರಿಗೂ ಏನು ಸಹಾಯ ಸರ್?
ನನಗೆ ಅದ್ರ ಬಗ್ಗೆ ನಾನು DC ಸಾಹೇಬ್ರ ಹತ್ರ ಮಾತಾಡ್ತೀನಿ. ಗಾಯಾಳುಗಳು ಎಲ್ಲೆಲ್ಲಿದ್ದಾರೆ, ಅವ್ರು ಎಲ್ಲೆಲ್ಲಿಗೆ ಸೇರ್ತಾರೆ ಅಂತ ಮಾಹಿತಿ ತಗೊಂಡು ನಾವು ಖಂಡಿತ ಸ್ಥಳೀಯ ಜವಾಬ್ದಾರಿ ಇರೋಂಥವ್ರು ಅದನ್ನು ನಿಭಾಯಿಸಬೇಕು. ಅವ್ರಿಗೂ ನಾನು ಫೋನ್ ಮುಖಾಂತರ ಮಾತಾಡಿ ನಿಭಾಯಿಸಲಿಕ್ಕೆ ನನ್ನ ಸಲಹೆಯನ್ನು ಕೊಡ್ತೀನಿ.
ಜಿಲ್ಲಾಧಿಕಾರಿಗಳಿಗೆ ಸ್ವಲ್ಪ
ಖಂಡಿತ ಅವ್ರ ಹತ್ರ ಮಾತಾಡ್ತೀನಿ.
ತಹಶೀಲ್ದಾರರು ಕೈ ತೊಳ್ಕೊಂಡಿದ್ದಾರೆ ಸರ್, ಜಿಲ್ಲಾಧಿಕಾರಿಗಳ ಮೇಲೆ ಹೇಳ್ತಾ ಇದ್ದಾರೆ.
ಯಾರು ಯಾರನ್ನೂ ಕೈ ತೊಳ್ಕೊಳ್ಳೋದು ಬೇಡ, ಎಲ್ಲ ಸಮಸ್ಯೆನ ಪರಿಹಾರ ಮಾಡೋದು.
ಒಟ್ಟಿನಲ್ಲಿ ಶಾಸಕ ಎಂ ಕೃಷ್ಣಪ್ಪನವರು ಮಾನವೀಯತೆಯನ್ನ ಮೆರೆದರು. ಈ ಒಂದು ಗಾಯಾಳು ಮಗುವಿನ ಸ್ಥಿತಿ ಗಂಭೀರವಾಗಿತ್ತು, ಪೋಷಕರು ಕಂಗಾಲಾಗಿದ್ದರು. ಆಕಾಶವೇ ಕಳಚಿ ಬಿದ್ದಂತಾಗಿದ್ದ ಪೋಷಕರಿಗೆ ಇವತ್ತು ಶಾಸಕ ಎಂ ಕೃಷ್ಣಪ್ಪನವರು ಆಸ್ಪತ್ರೆಗೆ ಆಗಮಿಸಿ ಆ ಪೋಷಕರಿಗೆ ಭರವಸೆಯನ್ನ ತುಂಬಿದರು. ಜೊತೆಗೆ ಆ ಮಗುವಿನ ಸಂಪೂರ್ಣ ವೆಚ್ಚವನ್ನ ಭರಿಸುವಂತ ಮಾತನ್ನ ಆಸ್ಪತ್ರೆಯವರಿಗೆ ತಿಳಿಸಿ ಚಿಕಿತ್ಸೆಯನ್ನ ಕೂಡಲೇ ಆರಂಭಿಸಿ ಆ ಮಗುವಿಗೆ ಚಿಕಿತ್ಸೆಯನ್ನ ನೀಡಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದ್ದಾರೆ. ಇದಲ್ಲವೇ ಮಾನವೀಯತೆ. ಕೇವಲ ಕೇವಲ ಹಾರಿಕೆಯ ಉತ್ತರಗಳಿಂದ ಹೊಟ್ಟೆ ತುಂಬೋದಿಲ್ಲ, ಈ ರೀತಿ ಮಾಡಿದಾಗಷ್ಟೇ ಆ ಒಂದು ಕಾರ್ಯ ಆಗುತ್ತೆ ಅನ್ನೋದಕ್ಕೆ ಶಾಸಕ ಎಂ ಕೃಷ್ಣಪ್ಪನವರು ಮಾನವತೆ ಔದಾರ್ಯವನ್ನ ತೋರಿಸಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.